ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ಇಂದು ಶ್ರೀ ಗುರುಚರಿತ್ರೆಯ 21ನೇ ಅಧ್ಯಾಯದ ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಸಿದ್ಧನು ನಾಮಧಾರಕನನ್ನು ಕುರಿತು ಹೇಳುತ್ತಾನೆ. ನಾಮಧಾರಕ, ಆ ಬ್ರಹ್ಮಚಾರಿಯು ಕಾರಣಿಕ ಪುರುಷನು, ಆ ಕೂಸಿನ ತಾಯಿಗೆ ಜ್ಞಾನ ವಿವೇಕವನ್ನು ಉಪದೇಶಿಸಿದವನು. ಬ್ರಹ್ಮಚಾರಿಯು ಆ ಸ್ತ್ರೀಯಳಿಗೆ, ಅಮ್ಮ, ನೀನು ತಿಳುವಳಿಕೆ ಇಲ್ಲದೆ ದುಃಖವನ್ನು ಮಾಡುತ್ತಿರುವಿ. ಇಂದಿನವರೆಗೆ ಈ ಜಗತ್ತಿನಲ್ಲಿ ಜನ್ಮ ತಾಳಿದವರು ಯಾರಾದರೂ ಸ್ಥಿರವಾಗಿ ಉಳಿದಿರುವರೋ ಹೇಳು ನನಗೆ. ಹುಟ್ಟಿದವರಾರು, ಸತ್ತವರಾರು, ಅವರೆಲ್ಲರೂ ಎಲ್ಲಿಂದ ಹುಟ್ಟಿ ಬಂದರು? ನೀರಿನಿಂದ ಹುಟ್ಟಿದ ಗುಳ್ಳೆಗಳ ಹಾಗೆ ಹೇಗೆ ಸ್ಥಿರವಾಗಿ ನಿಲ್ಲಲಾರವೋ ಅದರಂತೆ ಪ್ರಾಣಿಗಳ ಜನನ ಮರಣ. ಅದರಂತೆ ಪಂಚ ಅಂದರೆ ಪೃಥ್ವಿ, ಆಪ್, ತೇಜ, ವಾಯು ಮತ್ತು ಆಕಾಶಗಳೆಂಬ ಮಹಾಭೂತಗಳ ಕೂಡಿಕೆಯಿಂದ ಈ ದೇಹವು ನಿರ್ಮಾಣವಾಗಿದೆ. ಈ ಪಂಚಭೂತಗಳು ಬೇರೆ ಬೇರೆಯಾಗಲು ದೇಹವು ಅವ್ಯಕ್ತವಾಗುವುದು. ಈ ಪಂಚಮಹಾಭೂತಗಳ ಗುಣಗಳೆಂದರೆ ಮಾಯೆ ಎಂಬ ಪಾಶದಿಂದ ಮಾನವನು ಕಟ್ಟಲ್ಪಡುವನು. ಅದು ದೇಹವೆಂಬ ಭ್ರಾಂತಿಯನ್ನು ಉಂಟು ಮಾಡುವುದು. ಹೆಂಡತಿ, ಮಕ್ಕಳು, ಮಿತ್ರರು ಮುಂತಾದ ಸಂಬಂಧವನ್ನು ಕಲ್ಪಿಸುವುದು. ಆ ಭೂತಗಳಿಂದ ಸತ್ವರಜ ತಮಗಳೆಂಬ ಮೂರು ಗುಣಗಳು ಹುಟ್ಟುವು. ಅವುಗಳ ಲಕ್ಷಣಗಳು ಬೇರೆ ಬೇರೆಯಾಗುವು. ಅವೆಲ್ಲವೂ ಒಮ್ಮನದಿಂದ ಕೇಳು. ಸತ್ವಗುಣದಿಂದ ದೇವತೆಗಳು, ರಜೋಗುಣದಿಂದ ಮನುಷ್ಯರು ಮತ್ತು ತಮೋಗುಣದಿಂದ ದೈತ್ಯರು ಆಗುವರು. ಈ ಗುಣಗಳಂತೆ ಅವರವರಿಂದ ಕರ್ಮಗಳಾಗುವು. ಒಳ್ಳೆಯ ಕರ್ಮವಾಗಲಿ ಅಥವಾ ಕೆಟ್ಟ ಕರ್ಮಗಳಾಗಲಿ, ಯಾವ ಗುಣದಿಂದ ಯಾವ ಕರ್ಮಗಳು ಉಂಟಾಗುವೋ ಅದರಂತೆ ಫಲ ದೊರಕುವುದು. ಆ ತನ್ನ ಕರ್ಮದ ಫಲವನ್ನು ಸುಖವನ್ನಾಗಲಿ ದುಃಖವನ್ನಾಗಲಿ ತಾನು ಉಣ್ಣಲೇಬೇಕು. ಗುಣಗಳ ಬಯಕೆಗೆ ಇಂದ್ರಿಯಗಳು ಅಧೀನವಾಗಿರುವು. ಮಾಯಾಪಾಶದಿಂದ ಬೀಗಿದ್ದ ಅದರಂತೆ ಕರ್ಮಗಳು ಜರಗುವು. ಅದರಿಂದ ಸುಖ ದುಃಖಗಳನ್ನು ಲೇಪನ ಮಾಡಿಕೊಳ್ಳುವು. ಈ ಸಂಸಾರ ವರ್ತಮಾನದಲ್ಲಿ ತಮ್ಮ ತಮ್ಮ ಪೂರ್ವ ಕರ್ಮಗಳ ತಕ್ಕಂತೆ ಎಲ್ಲ ಬಗೆಯ ಜೀವನ ಪ್ರಾಣಿಗಳು ಹುಟ್ಟುವು ಮತ್ತು ಅವು ತಮ್ಮ ತಮ್ಮ ಪ್ರಾರಬ್ಧದಂತೆ ಸುಖ ದುಃಖಗಳನ್ನು ಭೋಗಿಸುವು. ತಪೋಬಲದಿಂದ ಕೋಟಿ ಕಲ್ಪಗಳವರೆಗೆ ದೇವತೆಗಳು ಋಷಿಗಳು ಆಯುಷ್ಯವನ್ನು ಪಡೆದಿರುವರು. ಹೀಗಿದ್ದಾಗ್ಯೂ ಅವರ ಕರ್ಮಗಳು ಅವರ ಬೆನ್ನು ಬಿಡಲಾರವು. ಇನ್ನು ಮನುಷ್ಯರ ಪಾಡೇನು ಹೇಳುವುದೇನಿದೆ? ಮಾನವನು ಗುಣವಿಷವಾದ ದೇಹಕ್ಕೆ ಆ ಅಧೀನವಾಗಿ ವರ್ತಿಸುವನು ಮತ್ತು ದೇಹವು ಕಾಲನ ಅಧೀನವಾಗಿದೆ. ಗುಣಗಳಂತೆ ಕರ್ಮಗಳು ಹಲವು ವಿಧವಾಗುವು. ದೇಹಧಾರಿಗಳ ಸ್ಥಿತಿಯೆಲ್ಲವೂ ಇದೇ ವಿಧವಾಗಿದೆ. ದೇಹಧಾರಿಯಾದವನಿಗೆ ಹಲವು ಬಗೆಯ ವಿಕಾರಗಳು ಉಂಟಾಗುವು. ಅವು ನಿರ್ಧಾರವಾಗಿ ಸ್ಥಿರವಾದುದಲ್ಲ. ಅಂತಹುದನ್ನು ನನ್ನದು ನನ್ನದು ಎಂದು ತಿಳಿಯುವುದು ಅಜ್ಞಾನವು. ಈ ಕಾರಣದಿಂದ ಜ್ಞಾನವಂತರಾದವರು ಹುಟ್ಟುವಿಕೆಗೆ ಸಂತೋಷ ಪಡಬಾರದು ಅಥವಾ ಮಾನವನು ಮರಣ ಹೊಂದಿದಾಗ ದುಃಖಿಸಬಾರದು.
ತಾಯಿಯ ಒಡಲಲ್ಲಿ ಗರ್ಭವು ಉಂಟಾದಾಗ ಅದಕ್ಕೆ ಆಕಾರವೇನೂ ಇರುವುದಿಲ್ಲ. ಹೀಗೆ ಮೊದಲು ಅವ್ಯಕ್ತವಾಗಿದ್ದ ಗರ್ಭವು ಜನನದಿಂದ ವ್ಯಕ್ತವಾಗುವುದು, ಮತ್ತೆ ಮರಣದಿಂದ ಕೂಡಲೇ ಅವ್ಯಕ್ತವಾಗಿ ಹೋಗುವುದು. ನೀರ ಮೇಲೆ ಗುಳ್ಳೆಗಳು ತೋರಿ ಕೂಡಲೇ ಅಡಗುವುವು. ಅದರಂತೆ ದೇಹವು ಎಲ್ಲ ಕಾಲದಲ್ಲಾದರೂ ಸ್ಥಿರವಲ್ಲವೆಂದು ತಿಳಿಯಬೇಕು. ಗರ್ಭದಲ್ಲಿ ಪಿಂಡದ ಉತ್ಪತ್ತಿಯಾದೊಡನೆ ಅದು ಒಂದಿಲ್ಲ ಒಂದು ದಿನ ಸಮಯದಲ್ಲಿ ನಾಶವಾಗತಕ್ಕದ್ದೇ ಎಂಬುದನ್ನು ತಿಳಿಯಬೇಕು. ದೇಹವು ಕರ್ಮದಿಂದ ಕಟ್ಟಲ್ಪಟ್ಟ ಕಾರಣ ಆ ಕರ್ಮಗಳಿಗೆ ಅನುಸರಿಸಿ ಫಲಗಳನ್ನು ಅನುಭವಿಸುವರು. ಕೆಲವರು ಪೂರ್ವವಲಯದಲ್ಲಿ ಅಂದರೆ ಚಿಕ್ಕವರಿರುವಾಗ ಸಾಯುವರು, ಕೆಲವರು ಮುಪ್ಪಿನಲ್ಲಿ ಮರಣವನ್ನಪ್ಪುವುದು ಉಂಟು. ಅವರ ಪ್ರಾರಬ್ಧ ಕರ್ಮದಂತೆ ಎಲ್ಲವೂ ಒದಗಿ ಬರುವುದು. ಮಾಯಾಪಾಶದಿಂದ ಕಟ್ಟಲ್ಪಟ್ಟು ಅದರಿಂದ ತಂದೆ, ತಾಯಿ, ಮಗ, ಮಿತ್ರ, ಕಲತ್ರ ಮುಂತಾದವರೆಲ್ಲರೂ ನನ್ನವರು ಎಂದು ನುಡಿಯುವುದು ಮೂರ್ಖತನವಾಗಿದೆ. ಈ ದೇಹದ ಸ್ವರೂಪ ಸ್ಥಿತಿಯಾದರೂ ಚೆನ್ನಾಗಿರುವುದೇ ಇಲ್ಲ. ಮೇಲಿಂದ ನಿರ್ಮಲ ತೋರುವುದು, ಆದರೆ ರಕ್ತ, ಮಾಂಸ, ಮಲ, ಮೂತ್ರ ಮೊದಲಾದ ಅಸಹ್ಯ ವಸ್ತುಗಳಲ್ಲಿ ಹುಟ್ಟುವುದು. ಇದು ಹುಟ್ಟುವಾಗಲೇ ಪೂರ್ವಸಂಚಿತ ಕರ್ಮಗಳಂತೆ ಭೋಗವನ್ನು ಬ್ರಹ್ಮನು ಹಣೆಯಲ್ಲಿ ಬರೆದಿರುವನು. ಅದರಂತೆ ಸುಖ ದುಃಖಗಳ ಭೋಗವನ್ನು ಭೋಗಿಸಬೇಕಾಗುವುದು. ಈವರೆಗೆ ಬ್ರಹ್ಮನ ನಿಯಮವನ್ನು ಮೀರಿದರೂ ಯಾರೂ ಇಲ್ಲ. ಆದ್ದರಿಂದ ಯಾರ ದೇಹವೂ ಸ್ಥಿರವಾಗಿಲ್ಲ. ಸ್ವಪ್ನದಲ್ಲಿ ತೋರಿದ ಸಂಪತ್ತಿನ ಭರವಸೆಯನ್ನು ಅದಾರು ಹಿಡಿಯೋರು? ಇಂದ್ರಜಾಲದ ವೈಭವವು ಸ್ಥಿರವೆಂದು ಹೇಗೆ ತಿಳಿಯಲಾದೀತು? ಹಾಗೆಯೇ ಈ ಸಂಸಾರ ಸ್ಥಿರವಲ್ಲ. ಈ ಮೊದಲು ನಿನಗೆ ಕೋಟ್ಯಾಂತರ ಜನ್ಮಗಳಾಗಿರಬಹುದು. ಆ ಜನ್ಮಗಳಲ್ಲಿ ಮನುಷ್ಯ, ಪಶು, ಪಕ್ಷಿ ಅಥವಾ ಕ್ರಿಮಿರೂಪವನ್ನು ತಳೆದಿದ್ದೀಯೋ ನಿನ್ನದು ನೀನೇ ಹೇಳು. ಮನುಷ್ಯ ಯೋನಿಯಲ್ಲಿ ನೀನು ಜನ್ಮಿಸಿದ್ದಾದರೆ ಯಾರಿಗೆ ನೀನು ತಾಯಿಯಾಗಿದ್ದಿ, ಯಾರಿಗೆ ಹೆಂಡತಿಯಾಗಿದ್ದಿ? ಅದನ್ನು ನಮ್ಮ ಎದುರು ಹೇಳಲು ಸಾಧ್ಯವೇ? ಹೇಳುವುದಾದರೆ ಹೇಳು. ಜನ್ಮಾಂತರದಲ್ಲಿ ಅದಾರು ನಿನ್ನ ತಂದೆ ತಾಯಿಗಳಿದ್ದರೆಂಬುದನ್ನು ಈಗ ಹೇಳು. ಮಗನು ನನ್ನವನೆಂದು ಸುಳ್ಳೇ ದುಃಖಿಸುತ್ತಿರುವಿ. ಈ ಶರೀರವು ಪಂಚಭೂತಾತ್ಮಕವಾದುದು. ಚರ್ಮ, ಮಾಂಸ ಎಲ್ಲವೂ ಮಜ್ಜ ಮುಂತಾದವುಗಳಿಂದ ತುಂಬಿ ನವದ್ವಾರಾತ್ಮಕ ಅಂದರೆ 9 ತೂತುಗಳುಳ್ಳದ್ದಾಗಿ ದೇಹವೆನಿಸಿದೆ. ಒಟ್ಟಿಗೆ ಮಲದ್ರವ್ಯಗಳಿಂದ ಕಟ್ಟಲ್ಪಟ್ಟದ್ದೆಂದು ತಿಳಿಯಬೇಕು. ಇಂತಹ ರಕ್ತ ಮಾಂಸಾದಿಗಳಿಂದ ಉಂಟಾದ ಈ ಪಿಂಡವು ಎಲ್ಲಿಯ ಮಗನೋ, ಮತ್ತಿದಕ್ಕೆ ಎಲ್ಲಿಯ ಮರಣವೋ? ಸುಮ್ಮನೆ ಭ್ರಮೆಯಿಂದ ಏಕೆ ಅಳುತ್ತಿರುವೆ? ಇನ್ನಾದರೂ ವಿವೇಕವನ್ನು ತಂದುಕೊಂಡು ಲೌಕಿಕಾರ್ಥದಲ್ಲಿ ಶವವನ್ನು ಸಂಸ್ಕಾರ ಮಾಡುವುದಕ್ಕೆ ಕೊಟ್ಟು ಬಿಡು. ಈ ಮೇರೆಗೆ ಬ್ರಹ್ಮಚಾರಿಯು ಚಿತ್ರವೇದಕ ವಾಣಿಯಿಂದ ಉಪದೇಶಿಸಿದನು. ಆಗ ಅದನ್ನೆಲ್ಲ ಕೇಳಿ ವಿನಂತಿಸುವಳು. ಆ ಸಮಯದಲ್ಲಿ ಬ್ರಾಹ್ಮಣನು ಹೆಂಡತಿಯು ಇಬ್ಬರು ಅತ್ಯಂತ ಕರುಣೆಯಿಂದ ಮತ್ತೆ ವಿನಂತಿಸುತ್ತಾ ಇರುತ್ತಾರೆ. ಸ್ವಾಮಿ, ಧರ್ಮವನ್ನು ನಿರೂಪಿಸಿದಿರಿ, ಆದಾಗ್ಯೂ ನನ್ನ ಅಂತಃಕರಣವು ಸ್ಥಿರವಾಗಲೊಲ್ಲದು. ಸುಖ ದುಃಖಗಳಿಗೆ ಜನ್ಮಾಂತರದ ಪೂರ್ವಕರ್ಮ ಅಂದರೆ ಪ್ರಾರಬ್ಧ ಕರ್ಮವನ್ನು ಜನ್ಮಾಂತರದ ಪೂರ್ವಕರ್ಮವೇ ಕಾರಣವೆಂದಾದರೆ ಶ್ರೀಹರಿಯನ್ನು ಭಜಿಸುವುದೇಕೆ? ಪರಸಗಲ್ಲಿನ ಸಂಪರ್ಕದಿಂದ ಲೋಹವು ಬಂಗಾರವಾಗದಿದ್ದರೆ ಅದಕ್ಕೆ ಮಹತ್ವವನ್ನು ಅದಾರು ಹೇಳುವರು? ನಾವು ಮೊದಲೇ ದೈವಹೀನರು, ಅದನ್ನು ತಿಳಿದೇ ಶ್ರೀ ಗುರುಚರಣವನ್ನು ಆಶ್ರಯಿಸಿದೆನು. ಆತನು ಅಭಯವನ್ನಿತ್ತನು, ಆದ್ದರಿಂದ ಮರಣವಿಲ್ಲವೆಂದು ವಿಶ್ವಾಸಪಟ್ಟುಕೊಂಡಿದ್ದೆ.
ಯಾವನೊಬ್ಬ ಮನುಷ್ಯನಿಗೆ ಜ್ವರ ಬರಲು ವೈದ್ಯನ ಮನೆಗೆ ಓಡುತ್ತಾ ಹೋಗುವನು. ಆಗ ವೈದ್ಯನು ಔಷಧವನ್ನು ಕೊಟ್ಟು ಬೇನೆಗೆ ಪ್ರತೀಕಾರವನ್ನುಂಟು ಮಾಡುವನು. ಅದರಿಂದ ಕೂಡಲೇ ಆರೋಗ್ಯತೆಯುಂಟಾಗುವುದು. ತನ್ನ ಸಂಕಟವನ್ನು ಪರಿಹರಿಸಲು ಯಾವನಾದರೂ ಸಹಾಯಕನಾಗುವನೆಂಬ ಭರವಸೆ ತಾಳುವನು. ಅದೇ ಮನುಷ್ಯನು. ಅದಕ್ಕಾಗಿ ಒಂದೊಂದು ಸಮಯದಲ್ಲಿ ಕರುಣೆಯಿಂದ ಇನ್ನೊಬ್ಬನನ್ನು ಆಶ್ರಯಿಸುವನು. ನರಸಿಂಹ ಸರಸ್ವತಿ ಸ್ವಾಮಿಗಳು ಗುರುಗಳು, ತ್ರಯಮೂರ್ತಿಯ ಅವತಾರಿಕರು. ಅವರು ನನಗೆ ವರವನ್ನಿತ್ತರು. ಆದರೆ ಅದೇಕೆ ಅಸತ್ಯವಾಗಬೇಕು? ನನಗೆ ಹೇಳಿ. ನಾನು ಅವರನ್ನು ಭಕ್ತಿಪೂರ್ವಕವಾಗಿ ಆರಾಧಿಸಿದೆನು. ಅವರು ಅದಕ್ಕಾಗಿ ನಮಗೆ ವರವನ್ನು ಕೊಟ್ಟರು. ಅದು ನಿಜವೆಂದು ನಂಬಿ ನಾನು ಸ್ವಸ್ಥಚಿತ್ತಳಾಗಿದ್ದೆನು. ಇಂತು ನಾನು ವಿಶ್ವಾಸಪಟ್ಟುಕೊಂಡಿರುವಾಗ ಹೀಗೆ ಏನು ಕಾರಣ ವಿಶ್ವಾಸಘಾತ ಮಾಡಬೇಕು? ಸ್ವಾಮಿ, ಇದರಲ್ಲಿ ನನ್ನ ತಿಳಿಗೇಡಿತನವು ಏನೆಂಬುದನ್ನು ನೀನು ನಿರೂಪಿಸಬೇಕು. ಈ ಕಾರಣದಿಂದ ನಾನು ಈಗ ಸರ್ವತಾ ನನ್ನ ಪ್ರಾಣವನ್ನು ತ್ಯಜಿಸುವೆ. ಅವನು ಕೀರ್ತಿಯನ್ನು ಹರಡುವುದಕ್ಕಾಗಿ ನನ್ನ ದೇಹವು ಬಿದ್ದು ಹೋಗಲಿ ಎಂದು ಹೇಳಿದನು. ಆಗ ಬ್ರಹ್ಮಚಾರಿಯು ಆಕೆಯ ವಚನಗಳನ್ನು ಕೇಳಿ ಅವಳ ಮನವನ್ನು ಭಾವವನ್ನು ಗುರುತಿಸಿದನು. ಈಗ ಒಂದು ಉಪಾಯವನ್ನು ಮಾಡಲು ಅವಳಿಗೆ ಒಂದು ಬುದ್ಧಿಯನ್ನು ಹೇಳಿದನು. ಅಮ್ಮ, ನೀನು ಗುರುವಿನ ಮೇಲೆ ಪೂರ್ಣ ವಿಶ್ವಾಸವನ್ನಿಟ್ಟು ಪೂರ್ಣಾಯುಷಿಯಾದ ಮಗನನ್ನು ಪಡೆದಿ. ಒಂದು ವೇಳೆ ಆತನಿಗೆ ಮರಣ ಉಂಟಾಗಿದ್ದರೂ ಶ್ರೀಗುರು ಸ್ಥಾನಕ್ಕೆ ಅವನನ್ನು ಕೊಂಡೊಯ್ದು ಅರ್ಹು. ಯಾವ ಸ್ಥಾನದಲ್ಲಿ ನಿನಗೆ ವರವು ದೊರಕಿತೋ ಅಲ್ಲಿಗೆ ಹೋಗಿ ಈ ಹೆಣವನ್ನು ಸಮರ್ಪಿಸು. ಆ ಸ್ಥಾನವು ಅದಾವುದೆಂದರೆ ಕೃಷ್ಣಾ ಪಂಚಗಂಗಾ ತೀರದಲ್ಲಿರುವ ನರಸೋಬನ ವಾಡಿಯೊಳಗಿನ ಔದುಂಬರ ವೃಕ್ಷದ ಬುಡವು ಎಂದನು. ಆ ಬ್ರಹ್ಮಚಾರಿಯ ಮಾತು ಕೇಳಿ ಆ ಬ್ರಾಹ್ಮಣಿಗೆ ವಿಶ್ವಾಸ ಉಂಟಾಯಿತು. ಶವವನ್ನು ಹೊಟ್ಟೆಗೆ ಕಟ್ಟಿಕೊಂಡು ನೆಟ್ಟಗೆ ನರಸೋಬನವಾಡಿಯಲ್ಲಿ ಔದುಂಬರವಿದ್ದಲ್ಲಿಗೆ ಹೋದಳು. ಅಲ್ಲಿರುವ ಗುರುಪಾದುಕೆಗಳಿಗೆ ಆ ಬಾಲಿಕೆಯು ತನ್ನ ತಲೆಯನ್ನು ಅಪ್ಪಳಿಸಿಕೊಂಡು ಆಕ್ರೋಶ ಮಾಡತೊಡಗಿದಳು. ಅವಳ ತಲೆಯಿಂದ ಸುರಿಯುವ ರಕ್ತದಿಂದ ಪಾದುಕೆಗಳು ಮುಚ್ಚಿ ಹೋದವು. ಪುತ್ರಶೋಕವು ಎಲ್ಲ ದುಃಖಗಳಿಗಿಂತಲೂ ಹೆಚ್ಚಾದುದು, ಸಹಿಸಲು ಅಸಾಧ್ಯವಾದುದು. ತಾಯಿ ತಂದೆಗಳನ್ನು ಮೃತ್ಯುವಿನ ದವಡೆಯಲ್ಲಿ ನೂಕುವಂಥ ಭಯಂಕರ ಕ್ಷಯರೋಗವಾಗಿದೆ. ಹಾಗೆಯೇ ಸಾಯಂಕಾಲವಾಯಿತು. ಬ್ರಾಹ್ಮಣರು ಬಂದು, ಅಮ್ಮ, ಸುಳ್ಳೇ ಏಕೆ ಆಕ್ರೋಶ ಪಡುತ್ತಿರುವೆ? ಶವವನ್ನು ಕೊಡು, ನಾವು ಅದರ ಸಂಸ್ಕಾರವನ್ನು ಮಾಡಿ ಹೋಗುವೆವು. ಮನುಷ್ಯರ ವಸತಿಯಿಲ್ಲದ ಅರಣ್ಯವಿದು, ಕತ್ತಲೆಯಲ್ಲಿ ಇಲ್ಲಿ ಇರಲಿಕ್ಕಾಗುವುದಿಲ್ಲ. ಕರ್ಕಶಳಾದ ಸ್ತ್ರೀಯಳೇ, ನಮ್ಮ ಮಾತು ಕೇಳು, ಇನ್ನು ಶವವನ್ನು ದಹನ ಮಾಡಿ ನಾವು ಹೋಗುವೆವು ಎಂದರು. ಏನು ಮಾಡಿದ್ದಾಗ್ಯೂ ಅವಳು ಪ್ರೇತವನ್ನು ಕೊಡಲಿಲ್ಲ. ಅವರೊಂದಿಗೆ ತನ್ನನ್ನು ಸುಡಬೇಕೆಂದು ಹೇಳುತ್ತಿದ್ದಳು. ಹೊಟ್ಟೆಗೆ ಪ್ರೇತವನ್ನು ಕಟ್ಟಿಕೊಂಡು ಗುರುಪಾದುಕೆಗಳ ಮೇಲೆ ಹೊರಳಾಡುತ್ತಿದ್ದಳು. ಬಳಿಕ ಆ ಬ್ರಾಹ್ಮಣರು ತಮ್ಮೊಳಗೆ, ಇನ್ನು ತಾವು ಇಲ್ಲಿದ್ದರೆ ಕಳ್ಳರ ಬಾಧೆಯಾದೀತು, ಆದ್ದರಿಂದ ಮನೆಗೆ ಹೋಗೋಣ. ಶವವನ್ನು ಮುಟ್ಟಿರುವ ಕಾರಣದಿಂದ ಸ್ನಾನ ಮಾಡಲೇಬೇಕು. ಇಂದಿನ ದಿನ ಉಪವಾಸವಿರಬೇಕು. ನಾಳೆ ಮುಂಜಾವಿನಲ್ಲಿ ಒಂದು ದಹನ ಮಾಡೋಣ. ಈ ಹೊತ್ತಿನ ರಾತ್ರಿಯಲ್ಲಿ ಪ್ರೇತಕ್ಕೆ ದುರ್ಗಂಧ ವಾಸನೆ ಉಂಟಾಗಬಹುದು. ಆದ್ದರಿಂದ ಈ ಕರ್ಕಶೆಯು ದಹನಕ್ಕಾಗಿ ಶವವನ್ನು ತಾನಾಗಿಯೇ ಕೊಡುತ್ತಾಳೆ. ಹೀಗೆಂದು ಮಾತಾಡಿಕೊಂಡು ಎಲ್ಲರೂ ಹೊರಟು ಹೋದರು.
ಅಲ್ಲಿ ತಾಯಿ ತಂದೆಗಳಷ್ಟೇ ಉಳಿದುಕೊಂಡರು. ಪ್ರೇತ ಸಹಿತವಾಗಿ ರಾತ್ರಿಯೆಲ್ಲವೂ ಶೋಕಿಸುತ್ತಾ ಕಳೆದರು. ಹಿಂದಿನ 2 ರಾತ್ರಿಗಳಲ್ಲಿ ಅವರಿಗೆ ಪೂರಾ ನಿದ್ರೆ ಇರಲಿಲ್ಲ, ಶೋಕದಲ್ಲಿಯೇ ಕಳೆದರು. 3 ಪ್ರಹರ ರಾತ್ರಿ ಕಳೆಯಲು ದಂಪತಿಗಳಿಗೆ ಸ್ವಲ್ಪ ಮಾತ್ರ ನಿದ್ದೆ ಹತ್ತಿತು. ಆಗ ಬ್ರಾಹ್ಮಣನ ಪತ್ನಿಗೆ ಒಂದು ಕನಸು ಬಿತ್ತು. ಅದರಲ್ಲಿ ಅವಳು ಜಟಾಧಾರಿಯು ಭಸ್ಮಭೂಷಿತನು ಹುಲಿದೊಗಲನ್ನು ಹೊತ್ತವನೂ ಆಗಿದ್ದು ಮೈತುಂಬ ರುದ್ರಾಕ್ಷಮಾಲೆ ಹಾಕಿಕೊಂಡಿದ್ದನು. ಯೋಗದಂಡ ತ್ರಿಶೂಲಗಳನ್ನು ಕೈಯಲ್ಲಿ ಹಿಡಿದಿದ್ದನು. ಇಂತಹವನನ್ನು ಕಂಡಳು. ಅವನು ಔದುಂಬರ ವೃಕ್ಷದ ಹತ್ತಿರ ಬಂದನು. ಆ ದಿವ್ಯ ಪುರುಷನು ಆಕೆಯನ್ನು ಕುರಿತು, ಎಲವು ಸಾಧ್ವಿ, ನಮ್ಮ ಮೇಲೆ ಆಕ್ರೋಶಗೊಂಡು ಸುಳ್ಳೇ ಏಕೆ ಶೋಕಿಸುತ್ತಿರುವೆ? ಆದದ್ದಾದರೂ ಏನು? ಈಗ ಅದಕ್ಕೆ ನಿವಾರಣೆಯ ಉಪಾಯವನ್ನು ಮಾಡೋಣ. ಹೀಗೆಂದು ಭಕ್ತವತ್ಸಲನಾದ ಶ್ರೀಗುರುವು ಅಭಯಹಸ್ತವನ್ನು ನೀಡಿದನು. ಭಸ್ಮವನ್ನು ಕೊಟ್ಟು ಪ್ರೇತದ ಸರ್ವಾಂಗಕ್ಕೂ ಹಚ್ಚ ಹೇಳಿದನು. ಅಲ್ಲದೆ, ಅಮ್ಮ, ನಿನ್ನ ಮಗುವಿನ ಬಾಯಿ ತೆರೆ, ವಾಯುವನ್ನು ತುಂಬೋಣ. ಪ್ರಾಣವೆಂದರೆ ಅದು ಒಂದು ಬಗೆಯ ವಾಯು, ಮರೆತು ಹೊರಗೆ ಹೋಗಿದೆ. ಅದರಿಂದ ನಿನ್ನ ಮಗನು ನಿರ್ಜೀವನಾಗಿರುವನು. ಪುನಃ ಮರಳಿ ತಂದು ಹಾಕುವೆವು, ಅದರಿಂದ ನಿನ್ನ ಮಗನು ಸಜೀವಿಯಾಗುವನು ಎಂದು ಹೇಳಿದನು. ಒಡನೆ ಅವಳು ಭಯಚಕಿತಳಾಗಿ ಎಚ್ಚೆತ್ತಳು. ಆಹಾ, ಇದೇನು? ಪ್ರೇತವು ಬದುಕುವುದುಂಟೆ? ಪ್ರೇತದ ಮೇಲೆ ನನಗೆ ಇದೆಂತಹ ಭ್ರಾಂತಿಯುಂಟಾಯಿತು? ಮನದಲ್ಲಿ ಯೋಚಿಸಿದ್ದೇ ಕನಸಿನಲ್ಲಿ ಕಾಣುವುದೇನೋ? ಆ ಪ್ರಭು ನೃಸಿಂಹ ಯತೀಶ್ವರನಲ್ಲಿ ನನಗೆ ಭ್ರಾಂತಿಯುಂಟಾಗಿದೆ. ನಿಜವಾಗಿ ನಾನೇ ದುರ್ದೈವಿಯು. ಆ ಗುರುನಾಥನಿಗೆ ಶಬ್ದವನ್ನಿಡುವುದೇನು? ಅಜ್ಞಾನಿಗಳು ನಾವು ಗುರುವಿಗೆ ದೋಷವನ್ನಿಡುವುದು ಮೂರ್ಖತನವು. ಈ ಬಗೆಯಾಗಿ ಚಿಂತಿಸತೊಡಗಿದಳು. ಅಷ್ಟರಲ್ಲಿ ಶವದ ದೇಹವು ಬೆಚ್ಚಗಾಯಿತು, ಚೈತನ್ಯ ಉಂಟಾಯಿತು, ಎಲ್ಲ ಸಂದುಗಳಲ್ಲಿಯೂ ಜೀವವು ಬಂದಿತು. ಅವಳು, ಆಹಾ, ಪ್ರೇತಕ್ಕೆ ಇದೇನಾಯಿತು? ಭೂತಾವೇಶವಾಯಿತೆ? ಹೀಗೆಂದು ಅವಳು ಮನದಲ್ಲಿ ಪರಿತಪಿಸಿದಳು. ಆ ಬ್ರಾಹ್ಮಣಿಯು ತಟ್ಟನೆ ಶವವನ್ನು ದೂರ ಸರಿಸಿದಳು. ಸಂದು ಸಂದುಗಳಲ್ಲೂ ಜೀವ ತುಂಬಿಕೊಂಡಿತ್ತು. ಅದರಿಂದ ಬಾಲಕನು ನಿದ್ರೆ ತಿಳಿದು ಎಚ್ಚೆತ್ತವನಂತೆ ಎದ್ದು ಕುಳಿತನು. ಅಮ್ಮ, ನನಗೆ ಬಹಳ ಹಸಿವೆಯಾಗಿದೆ, ಊಟಕ್ಕೆ ಹಾಕು ಎಂದು ಅನ್ನ ಹತ್ತಿದನು. ಮತ್ತು ಆಗ ಅಳುತ್ತಾ ತಾಯಿಯ ಬಳಿಗೆ ಬಂದನು. ಅವಳು ಮಗುವನ್ನು ತಬ್ಬಿಕೊಂಡು ಬಾಯಿಯಲ್ಲಿ ಮೊಲೆ ಹಾಕಿದಳು. ಪ್ರೇಮ ಬರದಿಂದ ಹಾಲು 32 ಧಾರೆಯಾಗಿ ಚಿಮ್ಮು ಹತ್ತಿತು. ಪ್ರೀತಿಯಿಂದ ಸಂತೋಷ ಭಯಗಳು ಅವುಗಳ ಮನದಲ್ಲಿ ಹುಟ್ಟಿದವು. ಕೆಲ ಮಟ್ಟಿಗೆ ಸಂದೇಹವೂ ಉಳಿದಿದ್ದಿತು. ಆದಾಗ್ಯೂ ಮಗುವನ್ನು ಬಗಲಲ್ಲಿ ಎತ್ತಿಕೊಂಡು ಗಂಡನ ಬಳಿಗೆ ಹೋದಳು. ಗಂಡನನ್ನು ಎಬ್ಬಿಸಿ ನಡೆದ ಸಂಗತಿಯನ್ನು ಮೊದಲಿನಿಂದ ಕೊನೆಯವರೆಗೂ ತಿಳಿಸಿದಳು. ಆತನು ಒಳ್ಳೆಯ ಆನಂದದಿಂದ ಇದೆಲ್ಲ ಆ ಭಕ್ತ ಸಂರಕ್ಷಕನಾದ ಸದ್ಗುರುವಿನ ಲೀಲೆಯು ಎಂದು ಹೇಳಿದನು. ತರುವಾಯ ದಂಪತಿಗಳೀರ್ವರು ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿದರು ಮತ್ತು ಸಾಷ್ಟಾಂಗ ನಮಸ್ಕಾರ ಮಾಡಿ ಹಲವು ಬಗೆಯಿಂದ ಸ್ತೋತ್ರಗಳನ್ನು ಹಾಡಿದರು. ವರದಮೂರ್ತಿಯೇ, ನಿನಗೆ ಜಯ ಜಯಕಾರವಿರಲಿ. ಬ್ರಹ್ಮ ವಿಷ್ಣು ಶಿವರೆಂಬ ತ್ರೈಮೂರ್ತಿ ಸ್ವರೂಪನಾದ ಯತಿಬರನು ನೀನು. ಭಕ್ತವತ್ಸಲನೆಂದು ನಿನ್ನ ಖ್ಯಾತಿ ಉಂಟು. ನೀನು ಭಕ್ತರ ಚಿತ್ತವನ್ನು ಪರೀಕ್ಷಿಸಿರುವಿ. ನೀನು ವಿಶ್ವದ ಉದ್ಧಾರಕನು ಅಂತೆ ಭೂಮಿಯಲ್ಲಿ ಅವತರಿಸಿರುವಿ. ನಿನ್ನ ಅತ್ಯಗಾಧವಾದ ಲೀಲೆಯನ್ನು ಇದ್ದಂತೆ ಬಣ್ಣಿಸುವುದು ನಮ್ಮ ಆಳವಲ್ಲ ಸ್ವಾಮಿ, ಅದಕ್ಕಾಗಿ ನಮ್ಮನ್ನು ಕ್ಷಮಿಸು. ಸಿಟ್ಟಿಗೆದ್ದ ಹಸುಳನು ತಾಯಿಗೆ ನಿಷ್ಠುರ ನುಡಿಗಳನ್ನು ಆಡುವಂತೆ ಅವಿದ್ಯಾ ಮಾಯೆಯಿಂದ ಮೋಹಿತರಾದ ನಾವು ನಿನಗೆ ಸಲ್ಲದ ನುಡಿಗಳನ್ನು ಆಡಿದೆವು. ಹೀಗೆಲ್ಲ ಬಗೆಯಿಂದಲೂ ನಮ್ಮನ್ನು ಕ್ಷಮಿಸಬೇಕೆಂದು ಕರುಣಾಪೂರ್ಣ ವಚನಗಳಿಂದ ವಿನಂತಿಸಿದರು.
ದೀರ್ಘದಂಡ ನಮಸ್ಕರಿಸಿ ಸ್ನಾನ ಮಾಡಲು ಕೃಷ್ಣೆಗೆ ತೆರಳಿದರು. ಬಾಲಕನೊಂದಿಗೆ ಅವರೀರ್ವರು ಸ್ನಾನ ಮಾಡಿದರು. ರಕ್ತ ಮುಳುಗಿದ ಪಾದುಕೆಗಳನ್ನು ಹಸನಾಗಿ ತೊಳೆದರು. ಔದುಂಬರಕ್ಕೆ ಅಭಿಷೇಕ ಮಾಡಿದರು ಮತ್ತು ಆಗ ದೀಪವನ್ನು ಹಚ್ಚಿದರು. ಒಳ್ಳೆಯ ಭಕ್ತಿಯೊಂದಿಗೆ ಮಂತ್ರಪೂರ್ವಕ ವಿದ್ಯುಕ್ತವಾಗಿ ಪೂಜೆ ಮಾಡಿದರು. ಬನ್ನಿ ಮತ್ತು ಹಲವು ಬಗೆಯ ಹೂವುಗಳನ್ನು ಏರಿಸಿದರು. ಪ್ರಬಲವಾಗಿ ಗಾಯನ ಮಾಡುತ್ತಾ ನೀಲಾಂಜನವನ್ನು ಬೆಳಗಿದರು. ಆ ಸ್ತ್ರೀಯಳ ಮನದಲ್ಲಿ ಅತಿಶಯವಾದ ಸಂತೋಷ ಉಂಟಾಯಿತು. ಅವಳು ಒಳ್ಳೆ ಭಕ್ತಿಭಾವನೆಯಿಂದ ಸ್ತುತಿಗೈದಳು. ಹೀಗಿರುವಾಗ ರಾತ್ರಿಯ ಉಳಿದ ಭಾಗವು ಕಳೆದು ಹೋಯಿತು. ಬೆಳ್ಳನೆ ಬೆಳಗಾಯಿತು. ಸೂರ್ಯನು ಉದಯಿಸಿದನು. ಬಳಿಕ ಬ್ರಾಹ್ಮಣರೆಲ್ಲರೂ ಶವಸಂಸ್ಕಾರ ಮಾಡುವುದಕ್ಕಾಗಿ ಅಲ್ಲಿಗೆ ಬಂದರು. ಜೀವಂತನಾದ ಬಾಲಕನನ್ನು ನೋಡಿದರು. ಎಲ್ಲರಿಗೂ ಆನಂದಾಶ್ಚರ್ಯಗಳುಂಟಾಯಿತು. ಎಲ್ಲರೂ ಸಂತೋಷದಿಂದ ಗುರು ಸಮಾರಾಧನೆ ಮಾಡಿದರು. ಎಲ್ಲೆಡೆಗೂ ಆನಂದವೇ ಆನಂದವು ತುಂಬಿ ಹೋಯಿತು. ಶ್ರೀ ಗುರುವಿನ ಸ್ಥಾನದ ಮಹಿಮೆಯು ಇಂತೂ ಅತ್ಯದ್ಭುತವೂ ಅಗಾಧವೂ ಆಗಿದೆ. ಎಲ್ಲ ಜನರು ತಮ್ಮ ತಮ್ಮ ಮನೋರಥಗಳನ್ನು ಹೊಂದಿದರು. ಒಂದೊಂದೇ ಸಂಗತಿಯನ್ನು ಕೊನೆಯವರೆಗೆ ಹೇಳಿ ಹೊರಟರೆ ಕಥೆಯು ಬಹಳೇ ವಿಸ್ತಾರಗೊಳ್ಳುವುದು. ಸಿದ್ಧನು ನಾಮಧಾರಕನನ್ನು ಕುರಿತು, ಶಿಷ್ಯೋತ್ತಮನೇ, ಸ್ಥಾನ ಮಹಿಮೆಯು ಇಂತಿದೆ. ಇನ್ನೂ ಹೇಳಬೇಕೆಂದರೆ ಅಪಾರವಾಗಿದೆ. ಅದಕ್ಕಾಗಿ ನಿನಗೆ ಸಾಧಾರಣವಾದಷ್ಟನ್ನೇ ನಿರೂಪಿಸಿರುವೆ. ಆ ಔದುಂಬರ ವೃಕ್ಷದ ಬುಡದಲ್ಲಿ ಸರ್ವಕಾಲವು ಶ್ರೀ ಗುರುವಿನ ವಾಸ್ತವ್ಯವುಂಟು. ಅಲ್ಲಿ ಶ್ರೀ ಗುರುವನ್ನು ಆರಾಧಿಸಲು ತತ್ಕಾಲವೇ ಕಾಮನೆಗಳು ಸಿದ್ಧಿಸುವು. ಹುಟ್ಟು ಬಂಜೆಗೆ ಮಕ್ಕಳಾಗುವರು. ಬಡವರಿಗೆ ಐಶ್ವರ್ಯವು ದೊರಕುವುದು. ರೋಗಿಗಳಾದವರು ಆರೋಗ್ಯವನ್ನು ಹೊಂದುವರು. ಅಪಮೃತ್ಯುವು ಯಾರಿಗೂ ಉಂಟಾಗಲಾರೆಂದು ತಿಳಿ. ಮನದಲ್ಲಿ ಪೂರ್ಣ ಭಾವನೆಯುಳ್ಳವರಾಗಿ ಶ್ರೀ ಗುರುಗಳ ಚರಣಗಳನ್ನು ಪೂಜಿಸಬೇಕು. ಅಂದರೆ ಯಾರ ಯಾರ ಮನದಲ್ಲಿ ಯಾವ ಯಾವ ಬಯಕೆಗಳುಂಟೋ ಅವೆಲ್ಲವೂ ಪೂರ್ಣವಾಗುವು. ಕುಷ್ಠರೋಗದಿಂದ ಅಂಗಹೀನನಾದವನು ಗುರುಚರಣಗಳನ್ನು ಪೂಜಿಸಬೇಕು. ಅಂದರೆ ಆತನ ದೇಹವು ಬಂಗಾರದ ಬಣ್ಣವುಳ್ಳದ್ದಾಗುತ್ತದೆ. ಈ ಬಗ್ಗೆ ಮನದಲ್ಲಿ ಸಂಶಯವನ್ನು ಹಿಡಿಯಲಾಗದು. ಹೃದಯಶೂಲೆ, ಗಂಡಮಾಲೆ, ಅಪಸ್ಮಾರ ಮೊದಲಾದ ಎಂತಹ ರೋಗಗಳೇ ಇರಲಿ, ಶ್ರೀ ಗುರುಪಾದುಕೆಗಳನ್ನು ಪೂಜಿಸಲು ಅವೆಲ್ಲವುಗಳ ಪರಿಹಾರವು ತಾತ್ಕಾಲವೇ ಆಗುವುದು. ಬುದ್ಧಿಹೀನರು, ಕಿವುಡರು, ಮೂಕರು, ಹೆಳವರು ಮತ್ತು ರಕ್ತಪಿತ್ತ ರೋಗದವರು ಇವರೆಲ್ಲ ಔದುಂಬರದಲ್ಲಿ ಸೇವೆ ಮಾಡಲು ಸುಂದರ ಶರೀರಿಗಳಾಗುವರು. ಪ್ರತ್ಯಕ್ಷ ಶ್ರೀ ಗುರುನಾಥನು ಸನಾತನವಾಗಿ ಔದುಂಬರದಲ್ಲಿ ವಾಸಿಸುವನು. ಅಲ್ಲಿ ಸುಲಭವಾಗಿಯೂ ನಿಶ್ಚಿತವಾಗಿಯೂ ಚತುರ್ವಿಧ ಪುರುಷಾರ್ಥಗಳು ಸಿದ್ಧಿಸುವು. ಯಾವುದಕ್ಕೆ ಕಲ್ಪವೃಕ್ಷವೆಂದು ಹೇಳುವರೋ ಅದು ಪ್ರತ್ಯಕ್ಷ ಔದುಂಬರ ವೃಕ್ಷವೆಂದು ತಿಳಿ. ಅಲ್ಲಿಯ ಮಹಿಮೆಯನ್ನು ಎಷ್ಟೆಂದು ಹೇಳೋಣ. ಯಥಾರ್ಥವಾಗಿ ಬಣ್ಣಿಸುವುದು ನಮಗೆ ಅವಶ್ಯಕವಾದುದು. ಶ್ರೀ ಗುರು ನರಸಿಂಹ ಸರಸ್ವತಿ ಎಂಬ ಹೆಸರು ಪ್ರಖ್ಯಾತವಾಗಿಯೇ ಇದೆ ಎಂದಿಷ್ಟೇ ಹೇಳಲು ಸಾಧ್ಯ. ಗಂಗಾಧರನ ಮಗನು ಕಾಮಧೇನುವಿನಂತಿರುವ ಗುರುಚರಿತ್ರೆಯನ್ನು ಹೇಳುತ್ತಿರುವನು. ಅದನ್ನು ಭಕ್ತಿಪೂರ್ವಕವಾಗಿ ಕೇಳುವ ಜನರೆಲ್ಲ ತಮ್ಮ ಎಲ್ಲ ಮನೋಬಯಕೆಗಳನ್ನು ಪಡೆಯುವರು. ಹೀಗೆಂದು ಸರಸ್ವತಿ ಗಂಗಾಧರನು ಯಾವಾಗಲೂ ಶ್ರೀ ಗುರುವನ್ನು ಧ್ಯಾನಿಸುವನು. ಅದು ಭವಸಮುದ್ರದಿಂದ ಪಾರಾಗಲು ಇಂತಹ ಇಹಲೋಕದ ಸೌಖ್ಯ ಮತ್ತು ಪರಾಗತಿಯನ್ನು ಹೊಂದಲೂ ಕಾರಣವಾಗಿದೆ.
ಇತಿ ಶ್ರೀ ಗುರುಚರಿತಾಮೃತೆ ಪರಮಕಥಾಕಲ್ಪತರೌ ಶ್ರೀ ನರಸಿಂಹ ಸರಸ್ವತಿ ಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಮೃತಪುತ್ರ ಸಂಜೀವನಂ ನಾಮ ಏಕವಿಂಶೋಧ್ಯಾಯಃ. ಸ್ನೇಹಿತರೆ, ಇದುವರೆಗೆ ಶ್ರೀ ಗುರುಚರಿತ್ರೆಯ 21ನೇ ಅಧ್ಯಾಯವನ್ನು ಆಲಿಸಿದಿರಿ ಹಾಗೂ ವೀಕ್ಷಿಸಿದಿರಿ. ಇನ್ನು ಮುಂದಿನ ಅಧ್ಯಾಯವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ತಪ್ಪದೆ ವೀಕ್ಷಿಸಿ ಹಾಗೂ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.